ಗೆ ಸ್ವಾಗತ. ಸಂಭ್ರಮ ಶನಿವಾರ ಜುಲೈ ಮಾದಕ ವಸ್ತುಗಳ ದುರುಪಯೋಗ ಮತ್ತು ತಡೆಗಟ್ಟುವಿಕೆ. ಈ ಒಂದು ಫಾರ್ಮ್ನ ಹೇಗೆ ತುಂಬೋದು, ಯಾವ ರೀತಿ ಬರೆಯೋದು, ನಾವು ಯಾವ ರೀತಿ ಚಟುವಟಿಕೆನ ಮಾಡಿರ್ತೀವಿ ಅನ್ನೋದನ್ನು ಕೂಡ ಬರಿಬೇಕಾಗುತ್ತೆ. ಮೊದಲನೇದಾಗಿ ಶಾಲೆ ಹೆಸರು, ಶಾಲೆಯಲ್ಲಿ ನೀವು ಕೂಡ ಆ ಫಾರಮ್ನ ನೋಡಿರ್ಬೋದು. ಮೇಲ್ಗಡೆ ಫಾರ್ಮ್ ಹಾಕಿಲ್ಲ ನಾನು, ಅಂದರೆ ನಿಮ್ಮ ಶಾಲೆ ಹೆಸರು ಹಾಕ್ಕೊಳ್ಳಿ, ನಿಮ್ಮ ಮಕ್ಕಳ ದಾಖಲಾತಿ ಎಷ್ಟಿದೆ ಅಷ್ಟು ಬರೀರಿ, ಅಲ್ಲಿ ಯಾವ ತಾರೀಕು ಯಾವ ದಿನ ಮಾಡಿರ್ತೀವಲ್ಲ ಶನಿವಾರ ಅದನ್ನು ಬರೀರಿ, ಕೊನೆ ಶನಿವಾರ ಯಾವಾಗಲೂ. ಆಮೇಲೆ ಮತ್ತೆ ಸೆಕೆಂಡ್ ಶನಿವಾರ, ಪ್ರತಿ ಶನಿವಾರ ನಾವು ಸೆಕೆಂಡ್ ಶನಿವಾರ ಕಂಪಲ್ಸರಿ ಮಾಡೇ ಮಾಡ್ತೀವಿ, ಆ ಥರ ಬರೀರಿ. ಆಮೇಲೆ ಯಾವ್ಯಾವ ಶಿಕ್ಷಕರು ನಿಮ್ಮ ವರ್ಗ ಶಿಕ್ಷಕರು ಯಾರ್ಯಾರು ಇದ್ದೀರೋ ಅವರೆಲ್ಲ ಹೆಸರುಗಳನ್ನ ಬರೀರಿ. ಇನ್ನು ಕೆಳಗಡೆ ಬಂದರೆ ಈ ಕಾಲಮ್ನ ಫಿಲಪ್ ಮಾಡಿದ್ದೀನಲ್ಲ ನಾನು, ಇಲ್ಲಿ ಬರೀ ವರ್ಗ 1ರಿಂದ 3ನೇ ತರಗತಿ ಅರಿವು ಅನುಭವ ಅವಲೋಕನ. ಒಂದೊಂದು ವರ್ಗಕ್ಕೆ ಅಂದರೆ 1ರಿಂದ 3ನೇ ತರಗತಿವರೆಗೆ ಅರಿವು ಅನುಭವ ಅವಲೋಕನ, ಈ ಮೂರು ಹಂತಗಳಲ್ಲಿ ನಾವು ಮಾಡಿಸ್ತೀವಿ. ಇನ್ನು ಕೈಗೊಂಡ ಚಟುವಟಿಕೆಗಳು ಯಾವುವು ಅಂತ ನೋಡೋಣ. ಈ ಕೈಗೊಂಡ ಅಂತ ಅಂದರೆ ಮನೆಯಲ್ಲಿ ಹಿರಿಯರನ್ನು ಕೇಳದೆ ಮಾದಕ ವಸ್ತುಗಳ ಬಳಸಬಹುದೇ ಅಂಥ ವಸ್ತುಗಳನ್ನು ತೋರಿಸಿ ವಿವರಿಸಲಾಯಿತು. ಇನ್ನು ಯಾವುದೇ ವಸ್ತುಗಳನ್ನು ಬಳಸುವ ಮುಂಚೆ ಮನೆಯಲ್ಲಿ ದೊಡ್ಡವರನ್ನು ಕೇಳಿ ಬಳಸಬೇಕು ಎಂಬ ಅರಿವು ಮೂಡಿಸಲಾಯಿತು. ಈ ಕಡೆ ಮಾದಕ ವಸ್ತುಗಳ ಬಗ್ಗೆ ಸಂಭಾಷಣೆ ಮೂಲಕ ಹೇಳಲಾಯಿತು. ಇನ್ನು ಸಂಭಾಷಣೆ ಮೂಲಕ ಮಕ್ಕಳ ಎಷ್ಟು ಹಾನಿಕಾರಕ ಎಂಬುದನ್ನು ತಿಳಿದರು. ಸಂಭಾಷಣೆ ನಂತರ ಮಕ್ಕಳನ್ನು ಮಾದಕ ವಸ್ತುಗಳ ಬಗ್ಗೆ ಪ್ರಶ್ನೆ ಕೇಳಲಾಯಿತು. ಮತ್ತಷ್ಟು ಮಾದಕ ವಸ್ತುಗಳ ಬಗ್ಗೆ ತಿಳಿಸಿಕೊಂಡರು. ಇದು ಫಲಕೃತಿಯೊಳಗೆ, ಇದು ಕೈಗೊಂಡ ಚಟುವಟಿಕೆ ಒಳಗೆ ಈ ಥರ ಬರಿಬೇಕು. 1ರಿಂದ 3 ಆಯ್ತು, 4ರಿಂದ 5ನೇ ತರಗತಿ ಅದ್ರಾಗೂ ಕೂಡ ಅರಿವು ಅನುಭವ ಬರುತ್ತೆ. ಈಗ ನಾವು ಯಾವ ರೀತಿ ಮಕ್ಕಳಿಗೆ ಚಟುವಟಿಕೆ ಮಾಡಿಸಿದ್ವಿ ಅನ್ನೋದನ್ನು ಮುಂದಿನ ಇದ್ರೊಳಗೆ ನಾವು ಮತ್ತೆ ಬರಿಬೇಕಾಗತ್ತೆ. ನಾವು ಮಾದಕ ವಸ್ತುಗಳ ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಎಷ್ಟು ಪರಿಣಾಮವಾಗುತ್ತದೆ ಎಂಬುದನ್ನು ತಿಳಿಸಲಾಯಿತು. ನಮ್ಮ ದೇಹದ ಮೇಲೆ ಎಷ್ಟು ದುಷ್ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿಯುವರು. ಮಕ್ಕಳ ಸ್ವಂತ ವಿಷಕಾರಿ ವಸ್ತು, ವಿಷಕಾರಿವಲ್ಲದ ವಸ್ತುಗಳ ಬೇರೆ ಬೇರೆ ಮಾಡುವರು. ವಿಷಕಾರಿ ವಸ್ತುಗಳ ಸೇವನೆ ದುಷ್ಪರಿಣಾಮ ತಿಳಿಯುವರು. ಈ ಥರ ಎರಡು ಕಾಲಮ್ ಬರ್ತಾವ, ಈ ಥರ ನೀವು ಕೂಡ ಮಾಡಬೇಕು. ನೆಕ್ಸ್ಟ್ 8ನೇ ತರಗತಿಯೊಳಗೆ ಕೂಡ ಅರಿವು ಅನುಭವ ಅವಲೋಕನ ಕೂಡ ಮಾಡಿದ್ವಿ. ಮಾದಕ ವಸ್ತುಗಳ ಸೇವನೆಯಿಂದ ನಮ್ಮ ದೇಹದ ಮೇಲೆ ಎಷ್ಟು ದುಷ್ಪರಿಣಾಮ ಬೀರುತ್ತದೆ, ತಂಡ ರಚನೆ ಮಾಡಿ ಸಂಭಾಷಣೆಯ ಮೂಲಕ ಮಾದಕ ಸೇವನೆ ಪರಿಣಾಮ ತಿಳಿಸಲಾಯಿತು. ಈ ಕಡೆ ಇವುಗಳ ಸೇವನೆ ನಮ್ಮ ಮೇಲೆ ಎಷ್ಟು ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿಯುವರು. ಇನ್ನು ಎಲ್ಲ ರೀತಿಯ ವ್ಯಸನಗಳಿಂದ ದೂರವಿರುವ ಮಹತ್ವ ತಿಳಿದುಕೊಂಡರು. ಇನ್ನು 9 ತಂಡಗಳು ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಕುರಿತಂತೆ ಸಂಭಾಷಣೆಯ ಮೂಲಕ ವಿಷಯ ಮಂಡಿಸಿದರು. ಈ ಕಡೆ ಈ ವೀಕ್ಷಣೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ನಿಮಗೂ ಕೂಡ ಇವತ್ತಿನ ಈ ಒಂದು ಮಾದಕ ವಸ್ತುಗಳ ದುಷ್ಪರಿಣಾಮಗಳ ತಡೆಗಟ್ಟುವಿಕೆ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾವ ರೀತಿ ಬರಿಬೇಕು ಅನ್ನೋದನ್ನು ವಿಡಿಯೋ ತೋರಿಸಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.